ನಮಸ್ತೆ. ಇವಾಗ ನಾವು ಸೂರ್ಯನಮಸ್ಕಾರ ಮಾಡೋಣ.
ಪ್ರತಿನಿತ್ಯದ ಅಭ್ಯಾಸಕ್ಕಾಗಿ 12 ಸುತ್ತುಗಳ ಸೂರ್ಯನಮಸ್ಕಾರ ಅಭ್ಯಾಸ. ಮ್ಯಾಟ್ಗೆ ಫ್ರಂಟಲ್ಲಿ ನಿಂತ್ಕೊಳ್ಳಿ. ಕಾಲುಗಳನ್ನು ಜೋಡಿಸಿ ಶರೀರವನ್ನು ಸಾಧ್ಯವಾದಷ್ಟು ನೇರವಾಗಿಟ್ಕೊಳ್ಳಿ. ಕೈಗಳನ್ನು ನಮಸ್ಕಾರ ಮುದ್ರೆಗೆ ತನ್ನಿ. ಪ್ರಾರ್ಥನೆ. ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು ಸತ್ಯಧರ್ಮಾಯ ದೃಷ್ಟಯೇ. ಫಸ್ಟ್ ರೌಂಡ್. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ನಮಸ್ಕಾರ ಮುದ್ರೆ. ಸೆಕೆಂಡ್ ರೌಂಡ್. ಉಸಿರಾಟದ ಜೊತೆಯಲ್ಲಿ ಏಕಂ, ಇನ್ಹೇಲ್, ದ್ವೇ, ಎಕ್ಸೇಲ್, ತ್ರೀಣಿ, ಇನ್ಹೇಲ್, ಚತ್ವಾರಿ, ಎಕ್ಸೇಲ್, ಪಂಚ, ಇನ್ಹೇಲ್ ಅಂಡ್ ಎಕ್ಸೇಲ್, ಷಟ್, ಹೋಲ್ಡ್ your breath, ಸಪ್ತ, ಇನ್ಹೇಲ್, ಅಷ್ಟ, ಎಕ್ಸೇಲ್, ನವ, ಇನ್ಹೇಲ್ ಅಂಡ್ ಎಕ್ಸೇಲ್, ದಶ, ಇನ್ಹೇಲ್, ಏಕಾದಶ, ಎಕ್ಸೇಲ್, ದ್ವಾದಶ, ಇನ್ಹೇಲ್. ನಮಸ್ಕಾರ ಮುದ್ರೆ. ಥರ್ಡ್ ರೌಂಡ್. ಆಸನಗಳ ಹೆಸರಿನ ಜೊತೆಯಲ್ಲಿ ಏಕಂ, ಅರ್ಧಚಕ್ರಾಸನ, ದ್ವೇ, ಪಾದ ಹಸ್ತಾಸನ, ತ್ರೀಣಿ, ಅಶ್ವಸಂಚಲನ, ಚತ್ವಾರಿ, ಚತುರಂಗ ದಂಡಾಸನ.
ಪಂಚ ಶಶಾಂಕಾಸನ, ಷಟ್ ಅಷ್ಟಾಂಗ ನಮಸ್ಕಾರ, ಸಪ್ತ ಭುಜಂಗಾಸನ, ಅಷ್ಟ ಪರ್ವತಾಸನ, ನವ ಶಶಾಂಕಾಸನ, ದಶ ಅಶ್ವಸಂಚಲನ, ಏಕಾದಶ ಪಾದ ಹಸ್ತಾಸನ, ದ್ವಾದಶ ಅರ್ಧಚಕ್ರಾಸನ. ನಮಸ್ಕಾರ ಮುದ್ರೆ. Fourth round. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ. ದಶ. ಕಾಲ್ ಮುಂದೆ ತಗೋ. ಏಕಾದಶ, ದ್ವಾದಶ. ನಮಸ್ಕಾರ ಮುದ್ರೆ. Fifth round, little fast. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ನಮಸ್ಕಾರ ಮುದ್ರೆ. Sixth round. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಸಿಕ್ಸ್ತ್ ರೌಂಡ್ ಕಂಪ್ಲೀಟ್ ಆದಮೇಲೆ ಸ್ವಲ್ಪ ವಿಶ್ರಾಂತಿಯನ್ನ ತೆಗೆದುಕೊಳ್ಬೇಕು. ಕಾಲುಗಳ ನಡುವೆ ಅಂತರ ತಗೊಳ್ಳಿ. ಕಣ್ಣನ್ನ ಮುಚ್ಚಿ ಗಮನನ ಉಸಿರಾಟದ ಕಡೆ ತನ್ನಿ.
ನಿಧಾನವಾಗಿ ಉಸಿರಾಡಿ, ಒಂದು 5 ಸುತ್ತಷ್ಟೇನೆ, ಜಾಸ್ತಿ ಸಮಯ ಅಲ್ಲ. ಈಗ ಮತ್ತೆ ಅಭ್ಯಾಸವನ್ನ ಮುಂದುವರಿಸೋಣ. ನಮಸ್ಕಾರ ಮುದ್ರೆ, ಸೆವೆಂತ್ ರೌಂಡ್. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ನಮಸ್ಕಾರ ಮುದ್ರಾ, ಏಯ್ತ್ ರೌಂಡ್. ಉಸಿರಾಟದ ಜೊತೆಯಲ್ಲಿ ಏಕಂ, ಇನ್ಹೇಲ್, ದ್ವೇ, ಎಕ್ಸೇಲ್, ತ್ರೀಣಿ, ಇನ್ಹೇಲ್, ಚತ್ವಾರಿ, ಎಕ್ಸೇಲ್, ಪಂಚ, inhale and exhale, ಷಟ್, hold your breath, ಸಪ್ತ, ಇನ್ಹೇಲ್, ಅಷ್ಟ, ಎಕ್ಸೇಲ್, ನವ, ಇನ್ಹೇಲ್ ಅಂಡ್ ಎಕ್ಸೇಲ್, ದಶ, ಇನ್ಹೇಲ್, ಏಕಾದಶ, ಎಕ್ಸೇಲ್, ದ್ವಾದಶ, ಇನ್ಹೇಲ್. ನಮಸ್ಕಾರ ಮುದ್ರಾ, 9 ರೌಂಡ್. ಆಸನಗಳ ಹೆಸರಿನ ಜೊತೆಯಲ್ಲಿ ಏಕಂ, ಅರ್ಧಚಕ್ರಾಸನ, ದ್ವೇ, ಪಾದ ಹಸ್ತಾಸನ, ತ್ರೀಣಿ, ಅಶ್ವಸಂಚಲನ, ಚತ್ವಾರಿ, ಚತುರಂಗದಂಡಾಸನ, ಪಂಚ, ಶಶಾಂಕಾಸನ, ಷಟ್, ಅಷ್ಟಾಂಗ ನಮಸ್ಕಾರ, ಸಪ್ತ, ಭುಜಂಗಾಸನ, ಅಷ್ಟ, ಪರ್ವತಾಸನ, ನವ, ಶಶಾಂಕಾಸನ. ದಶ, ಅಶ್ವಸಂಚಲನ. ಏಕಾದಶ, ಪಾದ ಹಸ್ತಾಸನ. ದ್ವಾದಶ, ಅರ್ಧಚಕ್ರಾಸನ. ನಮಸ್ಕಾರ ಮುದ್ರೆ, 10th round. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ನಮಸ್ಕಾರ ಮುದ್ರೆ, 11th round, little fast. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. This is last round. Again, Namaskara Mudra, 12th round. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ.
ಈಗ ಕೆಲವು ಕ್ಷಣಗಳ ವಿಶ್ರಾಂತಿ. ಯೋಗ ಅಭ್ಯಾಸದಲ್ಲಿ ನೀವು ನೆನ್ಪಿಟ್ಕೊಳ್ಬೇಕಾಗಿರೋ ಅಂಶ, ಅಭ್ಯಾಸಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದರ ನಂತರದ ವಿಶ್ರಾಂತಿಯ ಕ್ರಮಕ್ಕೂ ಅಷ್ಟೇ ಪ್ರಾಮುಖ್ಯತೆ ಇದೆ. ಈಗ ನಿಮ್ಮ ಕಾಲುಗಳ ನಡುವೆ ಅಂತರ ತಗೊಳ್ಳಿ. ಕೈಗಳನ್ನು ಶರೀರದಿಂದ ಸ್ವಲ್ಪ ದೂರ ಇಡಿ. ಕಣ್ಣುಗಳನ್ನು ಮುಚ್ಚಿ ಗಮನವನ್ನು ಉಸಿರಾಟದ ಕಡೆ ತನ್ನಿ. ಆರಾಮವಾಗಿ ಉಸಿರಾಡಿ. ಈಗ ನಾನು ಶರೀರದ ಭಾಗಗಳನ್ನು ಹೇಳ್ತಾ ಹೋಗ್ತೀನಿ. ಆ ಭಾಗದ ಕಡೆ ನಿಮ್ಮ ಗಮನವನ್ನು ತಂದು ಉಸಿರಾಟದ ಪ್ರಕ್ರಿಯೆಯನ್ನು ಮುಂದುವರಿಸಿ. ತಲೆಯ ಭಾಗ,
ಮುಖದ ಭಾಗ, ಕತ್ತಿನ ಭಾಗ, ಕೈಗಳು, ಎದೆಯ ಭಾಗ, ಹೊಟ್ಟೆ, ಬೆನ್ನು, ಎರಡು ಕಾಲುಗಳು. ಈಗ ಸೂರ್ಯನಮಸ್ಕಾರ ಅಭ್ಯಾಸ ಮಾಡಿದ ನಂತರ ಶರೀರದಲ್ಲಿ ಆಗುತ್ತಿರುವಂತಹ ಬದಲಾವಣೆಯನ್ನು ಗಮನಿಸಿ. ಅಭ್ಯಾಸ ಮಾಡೋದಕ್ಕಿಂತ ಮೊದಲು ಶರೀರ ಹೇಗಿತ್ತು, ಅಭ್ಯಾಸವಾದ ನಂತರ ಶರೀರ ಹೇಗಿದೆ ಅನ್ನೋದನ್ನ ಗಮನಿಸಬೇಕು. ನಂತರ ಮನಸ್ಸಿನಲ್ಲಿ ಏನು ಬದಲಾವಣೆಯಾಗಿದೆ ಅದನ್ನು ಕೂಡ ಗಮನಿಸಿ. ಈ ವಿಶ್ರಾಂತಿಯ ಕ್ರಮವನ್ನ ನಾವು ಯಾಕೆ ಅಭ್ಯಾಸ ಮಾಡ್ತೀವಿ ಅಂತ ಹೇಳಿದ್ರೆ, ಆ ಒಂದು ಬದಲಾವಣೆಯನ್ನ ಗಮನಿಸೋದಕ್ಕೋಸ್ಕರ. ಸೂರ್ಯನಮಸ್ಕಾರದ ಅಭ್ಯಾಸದ ನಂತರ ನಿಮಗೆ ಸಾಧ್ಯ ಆಗೋದೇ ಆದ್ರೆ ಆಸನಗಳನ್ನ ಅಭ್ಯಾಸ ಮಾಡಬಹುದು.